ತೆಂಗಿನ ಹೂವಿನಲ್ಲಿ ಮಾಡಿದ ಮಣ್ಣಿ ರೆಡಿಯಾಗಿದೆ. ಇದು ಹೇಗೆ ಮಾಡೋದಂದರೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೇನೆ. ಇಂಥ ಲೋಟೆಯಲ್ಲಿ ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೇನೆ. ಅದನ್ನು ಮೂರು ಗಂಟೆ ಹೊತ್ತು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಮೂರು ಗಂಟೆ ಹೊತ್ತು ನೆನೆಸಿ ಇಟ್ಕೊಂಡಿದ್ದೇನೆ. ಇದನ್ನ ಇವಾಗ ರುಬ್ಕೊಳ್ಬೇಕು. ರುಬ್ಕೊಳ್ಳಿಕ್ಕೆ ಏನೆಲ್ಲ ಹಾಕಬೇಕಂತೇಳಿ ತೋರಿಸಿಕೊಡ್ತೇನೆ. ಇದು ತೆಂಗಿನ ಮರದ್ದು ಹೂಗು, ತೆಂಗಿನ ಮರದಲ್ಲಿ ಹೂವು ಆಗುತ್ತಲ್ಲ ಅದೇ ಹೂವು ಇದು. ಅದು ಮುಟ್ಟಿದು. ಇದನ್ನ ಇವಾಗ ಹೀಗೆ ಸಿಪ್ಪೆ ತೆಗಿಬೇಕು. ಇದ್ರ ಮೇಲಿದ್ದು ಸಿಪ್ಪೆ ತೆಗೆದು ಒಳಗಿಂದ ಇದು ಸಿಕ್ಕತ್ತೆ ಪಲ್ಪ್, ಅದನ್ನು ಹಾಕ್ಕೊಳ್ಬೇಕು ರುಬ್ಬಲಿಕ್ಕೆ. ತೋರಿಸ್ತೇನೆ ನಾನು. ಈಗ ಸಿಪ್ಪೆ ತೆಗೆದಿದ್ದೇನೆ ನೋಡಿ, ಹೀಗೆ ಇದೆ ನೋಡಿ ಹೂವು, ಮುಟ್ಟು ಮುಗ್ಗೆ ಹೀಗೆ ಇದೆ. ಇದನ್ನ ಇವಾಗ ಕಟ್ ಮಾಡಿಕೊಂಡು ರುಬ್ಲಿಕ್ಕೆ ಹಾಕ್ಕೊಳ್ಬೇಕು. ಇದು ತುಂಬ ಒಳ್ಳೆಯದು ಜ ಆರೋಗ್ಯಕ್ಕೆ, ಬೆನ್ನೋವಿಗೆಲ್ಲ ತುಂಬ ಒಳ್ಳೆಯದು ಇದು ಮಣ್ಣಿ ಮಾಡ್ಕೊ ತಿಂದರೆ. ಇದು ಇವಾಗ ರುಬ್ಕೊಳ್ಳುವ, ಪೀಸ್ ಮಾಡಿ ಹಾಕ್ಕೊಳ್ತೇನೆ. ಈಗ ಅಕ್ಕಿ ಹಾಕ್ತಿದ್ದೇನೆ ಮಿಕ್ಸಿ ಜಾರಿಗೆ. ನಿಮ್ಮ ಜಾರು ಸ್ವಲ್ಪ ಸಣ್ಣದಾದರೆ ಎರಡು ಸಲ ರುಬ್ಕೊಳ್ಳಿ, ಒಂದೇ ಸಲ ಆಗದಿದ್ದರೆ ಎರಡು ಸಲ ಮಾಡಿ ರುಬ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಒಂದೆರಡು ಏಲಕ್ಕಿ ಮತ್ತು ಒಂದು ಎರಡು ಲ ಲವಂಗ ಹಾಕ್ತಿದ್ದೇನೆ. ಇವಾಗ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ತಿದ್ದೇನೆ. ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳುವ. ಆಮೇಲೆ ಒಂದು ಅರ್ಧ ಚಪ್ ಚಮಚ ಪೆಪ್ಪರ್ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಪೆಪ್ಪರ್ ಹಾಕ್ತಿದ್ದೇನೆ. ಈಗ ತೆಂಗಿನಕಾಯಿ, ತೆಂಗಿನಕಾಯಿ ಅಂದರೆ ಇದು ಬೊಂಡ ಬರುತ್ತಲ್ಲ, ಬೊಂಡದ ಕಾಯಿ ಇದು. ಬೊಂಡದಲ್ಲಿ ದಪ್ಪ ಕಾಯಿ ಇರುತ್ತಲ್ಲ ಅದೇ ಕಾಯಿ ಸ್ವಲ್ಪ ತಗೊಂಡಿದ್ದೇನೆ. ಇದು ಕಾಯಿ ಸಿಕ್ಕದಿದ್ದರೆ ನಾರ್ಮಲ್ ನಾವು ಸಾರಿಗೆ ಹಾಕ್ತೇವಲ್ಲ ಅದು ಕಾಯಿ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನಿದು ಸ್ಟೋರಿನ ಬೆಣ್ ಬೆಣ್ತಕ್ಕಿ ತಗೊಂಡದ್ದು. ನೀವು ದೋಸೆಗೆ ಯಾವುದು ಯೂಸ್ ಮಾಡ್ತೀರ ಅದನ್ನು ತಗೊಳ್ಬೋದು, ತೊಂದರೆ ಇಲ್ಲ. ಸ್ಟೋರಿದ ಅಕ್ಕಿ ಇಲ್ಲದಿದ್ದರೆ, ಸೊಸೈಟಿದ ಅಕ್ಕಿ ಇಲ್ಲದಿದ್ದರೆ ನೀವು ಯಾವುದು ಯೂಸ್ ಮಾಡ್ತೀರೋ ಅದನ್ನು ತಗೊಳ್ಬೋದು, ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಬೆಲ್ಲ ಹಾಕ್ತಿದ್ದೇನೆ. ಇವಾಗ ಸ್ವಲ್ಪ ತೆಂಗಿನ ಹೂಗು ಹಾಕ್ತಿದ್ದೇನೆ. ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಸ್ವಲ್ಪ ತೆಂಗಿನ ಹೂಗು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು ಇದನ್ನು. ಈಗ ಸ್ವಲ್ಪ ನೀರು ಹಾಕ್ತಿದ್ದೇನೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇವಾಗ ರುಬ್ಕೊಂಡಾಗಿದೆ, ನೈಸ್ ಮಾಡಿ ರುಬ್ಕೊಂಡಿದ್ದೇನೆ. ಒಂದು ಮೂರರಿಂದ ಒಂದು ನಾಲ್ಕು ಸಲ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೇಕು. ನೈಸ ಗಂಧದ ಥರ ನೈಸ್ ಆಗಬೇಕು. ಇದು ಕಲರ್ ನಾನೇನು ಕಲರ್ ಹಾಕಲಿಲ್ಲ, ಅದು ತೆಂಗಿನಕಾಯಿ, ಇದು ತೆಂಗಿನ ಹೂವು ಹಾಕಿನಲ್ಲ ಅದರದ್ದೇ ಕಲರ್, ಚಿಗುರು ಕಲರ್ ಬಿಟ್ಟಿದೆ, ಕೆಂಪು ಕಲರ್ ಬಂದಿದೆ ನೋಡಿ, ಲೈಟ್ ಕೆಂಪು. ಇದು ಇವಾಗ ಪಾತ್ ಬೇರೆ ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ಮತ್ತೊಂದು ಸಲ ರುಬ್ಲಿಕ್ಕಿದೆ, ಮತ್ತೊಂದು ಸಲ ರುಬ್ಕೊಳ್ಳುವ ಸ್ವಲ್ಪ.
ಇದನ್ನು ಬೇರೆ ಪಾತ್ರೆಗೆ ಹಾಕಿ ಮತ್ತೊಂದು ಸ್ವಲ್ಪ ರುಬ್ಕೊ ರುಬ್ಕೊಳ್ಳುವ. ಈಗ ಒಂದು ಸಲ ರುಬ್ಕೊಂಡಿದ್ದು ಹಾಕ್ಕೊಂಡಿದ್ದೇನೆ, ಈಗ ಮತ್ತೊಂದು ಸಲ ರುಬ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಬೇಕು ಇದಕ್ಕೆ. ನೀರು ಹಾಕ್ಕೊಳ್ಳುವ. ಈಗ ನೀರು ಹಾಕ್ತಿದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ. ಇನ್ನು ಸ್ವಲ್ಪ ನೀರು ಬೇಕು, ಹಾಕ್ಕೊಳ್ಳುವ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೇನೆ. ಇಷ್ಟು ತೆಳು ಮಾಡಬೇಕು. ನೀರು ದೋಸೆ ಹಿಟ್ಟಿದೆಯಲ್ಲ, ಅಷ್ಟು ತೆಳು ಆಗಬೇಕು ನೋಡಿ, ಇಷ್ಟು ತೆಳು ಆಗಬೇಕು. ಇನ್ನೂ ಸ್ವಲ್ಪ ತೆಳು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇದು ಇವಾಗ ನಾಲ್ಕರಿಂದ ಐದು ಜನಿಗೆ ಆಗುತ್ತೆ ಇದು ತಿಂಡಿ ಬೆಳಿಗ್ಗೆಗೆ. ಈ ರಾತ್ರಿ ಮಾಡಿ ಇಟ್ಟರೆ ಬೆಳಿಗ್ಗೆಗೆ ತಿಂಡಿಗೆ ಸರಿಯಾಗುತ್ತೆ. ನೀವು ಸಾಯಂಕಾಲ ಮಾ ತಿನ್ನೋದಾದರೆ ಬೆಳಿಗ್ಗೆ ಮಾಡಿ ಇಡೀನಿ. ನಾವೀಗ ಬೆಳಿಗ್ಗೆಗೆ ತಿಂಡಿಗೆ ರೆಡಿ ಮಾಡ್ತಿರೋದು. ಇಷ್ಟು ತೆಳುವಾಗಬೇಕು ಹಿಟ್ಟು. ಇವಾಗ ಗ್ಯಾಸ್ ಹಚ್ತೇನೆ. ಗ್ಯಾಸ್ ಹಚ್ಕೊಂಡು ಒಂದು ಮರಂದ ಸೌಟು ತಗೊಳ್ಳಿ, ಗಟ್ಟಿ ಸೌಟು. ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಗ್ಯಾಸ್ ಫಾಸ್ಟ್ ಇಡಬೇಡಿ, ಸ್ವಲ್ಪ ಸ್ಲೋ ಇಟ್ಕೊಳ್ಳಿ. ಸ್ಲೋ ಇಟ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ತಾ ಬನ್ನಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ ರುಚಿಗೆ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೇನೆ. ಸಣ್ಣ ಚಮಚ ಇದು, ಅದಕ್ಕೆ ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ. ಸಣ್ಣ ಚಮಚದಲ್ಲಿ ಒಂದು ಅರ್ಧ ಚಮಚ ಹಾಕ್ಕೊಂಡ್ರೆ ಸಾಕು. ಇವಾಗ ಇದು ಸ್ವಲ್ಪ ಗಟ್ಟಿ ಆಗೋಲ್ಲರಿ ಸ್ವಲ್ಪ ಮಿಕ್ಸ್ ಹೀಗೆ ತಿರ್ಗಿಸ್ತಾ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ಅದು ತಳ ಹಿಡಿಯುತ್ತೆ. ಅದಕ್ಕೆ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು ಸ್ವಲ್ಪ ನಿಧಾನ. ಇನ್ನು ಸ್ವಲ್ಪ ಗಟ್ಟಿ ಆಗೋಲ್ಲರಿ ಸ್ವಲ್ಪ ಮಿಕ್ಸ್ ಮಾಡುವ. ಈಗ ದಪ್ಪ ಆಗ್ತಾ ಬಂದಿದೆ, ಇನ್ನೂ ಸ್ವಲ್ಪ ದಪ್ಪ ಆಗಲಿಕ್ಕಿದೆ. ಇವರು ಇದನ್ನು ರಾಗಿಯಲ್ಲೂ ಮಾಡ್ಕೊಳ್ಬೋದು, ಅಕ್ಕಿಯಲ್ಲಿ ಮಾಡ್ಕೊಳ್ಬೇಕಂತೇನಿಲ್ಲ. ರಾಗಿನ ನೆನೆಸಿ ರಾಗಿಗೆ ನಾನು ಎಂತ ಎಲ್ಲ ತೋರಿಸಿದ್ದೇನೆ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಬೇಕು. ಮತ್ತು ರಾಗಿ ಹಿಟ್ಟು ರುಬ್ಬಿ ಆದ್ರ ಮೇಲೆ ಸ್ವಲ್ಪ ಜರಡಿ ಇಟ್ಕೊಳ್ಬೇಕು. ಅದರಲ್ಲಿ ಏನಾದರೂ ಇದ್ದರೆ ಎಲ್ಲ ನೈಸ್ ಆಗಬೇಕಲ್ಲ, ಸ್ವಲ್ಪ ರುಬ್ಬಿದ್ರ ಮೇಲೆ ಸ್ವಲ್ಪ ಜರಡಿ ಇಟ್ಕೊಳ್ಬೇಕು. ಇದನ್ನ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಮಿಕ್ಸ್ ಮಾಡುವ. ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ, ಸರಿ. ಇನ್ನೂ ಸ್ವಲ್ಪ ಗಟ್ಟಿ ಆಗಲಿಕ್ಕಿದೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳುವ. ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ತೊಂದರೆ ಇಲ್ಲ. ತುಪ್ಪ ಇದೆ ನನ್ನ ಹತ್ರ, ಅದೇ ಹಾಕ್ಕೊಳ್ತೇನೆ. ಈಗ ಒಂದು ಮೂರು ಚಮಚ ತುಪ್ಪ ಹಾಕ್ತಿದ್ದೇನೆ. ಮನೇಲಿ ಬೇಕಾದರೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ.
ಇವಾಗ ಚೆನ್ನಾಗಿ ತಳ ಬಿಟ್ಟಿದೆ. ತಳ ಬಿಟ್ಟರ ಮೇಲೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಹೀಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಈಗ ಚೆನ್ನಾಗಿ ತಳ ಬಿಟ್ಟಿದೆ ನೋಡಿ. ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡ್ತಾನೇ ಇರಬೇಕು ಹೀಗೆ. ಸ್ವಲ್ಪ ಹಸಿ ಹಸಿ ಇರುತ್ತೆ ಒಳಗಿಂದ. ನಾನು ಒಂದೂವರೆ ಲೋಟೆ ಅಕ್ಕಿಗೆ ಒಂದು ಅಚ್ಚು ಬೆಲ್ಲ ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಸಿಹಿ ಸ್ವಲ್ಪ ಜಾಸ್ತಿ ಇಷ್ಟಪಡುವವರಾದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಒಂದು ಅರ್ಧ ಗಂಟೆ ಸ್ಲೋ ಗ್ಯಾಸಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು. ಈಗ ಚೆನ್ನಾಗಿ ಆಯ್ತಿದು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಗ್ಯಾಸ್ ಬಂದ್ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಳ್ಳುವ. ಬಟ್ಲಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ, ಅದಕ್ಕೆ ಹಾಕ್ಕೊಳ್ತೇನೆ. ಗ್ಯಾಸ್ ಬಂದ್ ಮಾಡ್ತೇನೆ. ಇದು ಬಟ್ಲಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ, ಇದಕ್ಕೆ ಹಾಕ್ಕೊಳ್ಳುವ. ಈಗ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಅರ್ಧ ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತೊಂದು ಅರ್ಧ ಮತ್ತೊಂದು ಬಟ್ಲಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡುವ. ಬಟ್ಲಿ ಸುತ್ತ ಸ್ಪ್ರೆಡ್ ಮಾಡಬೇಕು ಹೀಗೆ. ಈಗ ಎರಡು ಬಟ್ಲು ಹಾಕಿ ಇಟ್ಕೊಂಡಿದ್ದೇನೆ. ಇದು ಇವಾಗ ಚೆನ್ನಾಗಿ ಆರಬೇಕು. ಚೆನ್ನಾಗಿ ಆರಿದ್ರ ಮೇಲೆ ಇದ್ರ ಮೇಲೆ ಏನಾದ್ರು ಒಂದು ಬಟ್ಟೆ ಹಾಕಿ ಬಿಡಿ. ಬೆಳಿಗ್ಗೆ ಮತ್ತೆ ಕಟ್ ಮಾಡಬೇಕಲ್ಲ, ಅಲ್ಲಿವರೆಗೇನು ಬೀಳಬಾರ್ದಲ್ಲ, ಅದಕ್ಕೆ ಏನಾದ್ರು ಒಂದು ಬಟ್ಟೆ, ಬಿಳಿ ಬಟ್ಟೆ ಇದ್ದರೆ ಅದಕ್ಕೆ ಹಾಕಿ ಬಿಡಿ ಚೆಂದ ಮಾಡಿ. ಇಲ್ಲದ್ರೆ ಬಾಳೆ ಎಲೆ ಆದರೂ ಅದು ತೊಂದರೆ ಇಲ್ಲ, ಅದ್ರ ಮೇಲೆ ಹಾಕಿ ಬಿಡಿ. ಸ್ವಲ್ಪ ಆರಲಿ, ಆರಿದ್ರ ಮೇಲೆ ಹಾಕಬೇಕು. ನೀವು ಬೇಕಾದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಬೋದು. ನೆಲಗಡಲೆ ಸ್ವಲ್ಪ ಏನಾದ್ರು ಡ್ರೈ ಫ್ರೂಟ್ಸ್ ಬೇಕಾದರೆ ಹಾಕ್ಕೊಳ್ಬೋದು ಇದ್ರ ಮೇಲೆ. ಇವಾಗ ಸ್ವಲ್ಪ ಸರಿ ಆರಲಿ ಇದು. ಇದು ಬೆಳಿಗ್ಗೆ ತನಕ ಆರಬೇಕು, ಇದನ್ನು ಆರ್ಲಿಕ್ಕೆ ಬಿಡಬೇಕು. ಆರಿದ್ರ ಮೇಲೆ ಕಟ್ ಮಾಡಬೇಕು. ಇವಾಗ ಬೆಳಿಗ್ಗೆ ತನಕ ಆರಲಿ ಇದು. ಇದು ಇವಾಗ ಗಟ್ಟಿಯಾಗಿದೆ ನೋಡಿ. ಬೆಳಗ್ಗೆ ಬೆಳಗಾದ್ರ ಮೇಲೆ ನೋಡಿ ತೋರಿಸ್ತಾ ಇದ್ದೇನೆ, ಗಟ್ಟಿಯಾಗಿದೆ ಇವಾಗ. ಇದು ಕಟ್ ಮಾಡ್ತೇನೆ. ಈಗ ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಗಟ್ಟಿಯಾಗಿದೆ ನೋಡಿ, ಒಳ್ಳೆ ಹಲ್ವ ಕಣವಾಗಿದೆ, ಹಲ್ವ ಥರ ಬಂದಿದೆ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.